ನಿನ್ನಂತ ಮಗಳು ಇಲ್ಲ, ಒಂದೊಂದು ಮಾತು ಬೆಲ್ಲ. ನಿನ್ನಂತ ಮಗಳು ಇಲ್ಲ, ಒಂದೊಂದು ಮಾತು ಬೆಲ್ಲ. ನೀನೆ ನನ್ನ ಪ್ರಾಣ, ನೀನೆ ನನ್ನ ಜೀವ, ಯಾವ ದೇವ ತಂದ ವರವನು
ನಿನ್ನಂತ ಅಪ್ಪ ಇಲ್ಲ, ಮಗಳು ನೀನೇ ಎಲ್ಲ.
ಯವ್ವ ಮಗಳೇ ಸಂಗವ,
ಹಾ.
ಸಣ್ಣ ಮಗಳಿದೆ ಅಂತ ನಾನು ಬಿಟ್ಟಿದ್ದೆ.
ಹಾ.
ಈಗ ಯಾಕೆ ಹಿಂಗ್ ಮಾಡಕತ್ತಿ?
ಹೆಂಗ್ ಮಾಡಕತ್ತೀನಿ?
ಕುಲ್ದವಾಡ ಮಾಡಕತ್ತಲ್ಲ.
ಏಪ್ಪ, ಅಲ್ಲ, ಅರುಮರು ಹೀಗೆ ಬಂದೈತೆ ನಿನ್ಗ? ಅಲ್ಲ, ವಯಸ್ಸಾಗೈತಿ, ಬುದ್ಧಿ ಎಲ್ಲಿ ಇಟ್ಟಿದಿ? ಏನೇನೋ ಮಾತಾಡಕತ್ತಿಯಲ್ಲ. ನಾ ನಿನಗೆ ಏನ್ ಹೇಳಿದ್ದೆ? ಅಲ್ಲ, ಬೆಳೆಯೋ ಮಗಳದಿನ ಅಂತೇಳಿ ಸಮಯಕ್ಕೆ ಸರಿಯಾಗಿ ಉಂಡಿನ ಯಪ್ಪ. ಆದ್ರೂ ನನಗ ಹೊಟ್ಟೆ ನೋವು ಬಂದೈತಿ, ನಾ ಈಗ ಏನ್ ಮಾಡ್ಲಿ?
ಯವ್ವ ಮಗಳೇ ಸಂಗವ, ಅದಕ್ಕೆ ನಾನು ಹೇಳಿದೆ, ನೀನು ಸೊಸೈಟಿಗಿನ ಹೋಗಿದ್ದೇನ?
ಹಾ. ಇಲ್ಲ.
ಅಲ್ಲ, ಯಾಕ ಸೊಸೈಟಿ ಹೋಗಿದ್ದೆ ಅಂದ್ರ ನಿಂದು ಬುಡಕಿಟ್ಟವ್ರ ಮ್ಯಾಗ ಇಟ್ಟಿದ್ರ ಅಂದ್ರ ಹೊಟ್ಟೆ ನೋವು ಬರ್ತದ.
ಏನ?
ಅದು Ration card.
ಹಾ? ಹಾ, ಚಲೋ ಅದ ಬಿಡ.
ರಾತ್ರಿ ನಾನಿನ ಬೇಟೆಗೆ ಬರ್ತೇನ, ರಾತ್ರಿ ನಾನಿನ ಬೇಟೆಗೆ ಬರ್ತೇನ. ಬಗಲ ತೆರೆದ ಬಿಡಬೇಕ, ಬಗಲ ತೆರೆದ ಬಿಡಬೇಕ, ಬಗಲ ತೆರೆದ ಬಿಡಬೇಕ, ಬಗಲ ತೆರೆದ ಬಿಡಬೇಕ.
ಛೇ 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 ಛೇ, ಎಂತ ಸಾವ್ರಿ, ಎಂತ ಸಾವು ಅಂತೀನಿ. ರೈತರ ಸಾವು ನೋಡ್ರಿ ಯಾವ ರೀತಿ ಆಗ್ತದ. ಎಲ್ಲಿ ನೋಡಿದ್ರೆ ರೈತರ ಸಾವು, ಎಲ್ಲಿ ನೋಡಿದ್ರೆ ರೈತರ ಆತ್ಮಹತ್ಯೆ. ಅವ್ರು ಬೆಳೆದಿರ್ತಕ್ಕಂಥ ಬೆಲೆಗೆ ಸರಿಯಾದಂತ ಬೆಲೆ ಸಿಗದಿದ್ದಾಗ ರೈತರ ಆತ್ಮಹತ್ಯೆ ಮಾಡ್ಕೊಳಕ್ ಏನ್ ಮಾಡ್ತಾರ್ರಿ? ತೋ ತೋ, ಹೋಗಲ್ ಬಿಡ್ರಿ. ಆ ದೊಡ್ಡ ಅಣ್ಣನ ವಿಷಯ ಗಿಡ್ಡ ಅಣ್ಣಗನ ಯಾಕಂತ ನಾ ಅಲ್ಲ. ಮಾವ, ಸ್ವಲ್ಪ ಈ ಕಡೆ ಬಾ. ಏನ ಇಬ್ಬರು ತಂದೆ ಮಗಳು ನಿಂತು ಏನ ವಿಚಾರ ಮಾಡಕತ್ರಿ? ಏನು ಸಮಾಚಾರ?
ಏನಿಲ್ಲಪ್ಪ ತಾಳ, ಏನಿಲ್ಲಪ್ಪ ತಾಳ, 3 ದಿನ ಆಯ್ತು ನನ್ನ ಮಗಳಿಗೆ ಹೊಟ್ಟೆ ನೋಯ್ಲಕತ್ತಿ, ಅದಕ್ಕೆ ದವಾಖಾನೆ ಕರ್ಕೊಂಡು ಹೊಂಟಿನಿ ನೋಡು.
ಕಂಗ್ರಾಚುಲೇಷನ್.
ಎದಕ್ಕ?
ಆ 3 ತಿಂಗಳ ನಿನ್ನ ತಲೆ ಮೇಲೆ ಆಣಿ ಮಾಡಿ ಹೇಳ್ತೀನಿ, ನಾನಂತರ ಇದು ಕಾರಣ ಅಲ್ಲ ನೋಡಪ್ಪ. ಆ ನನ್ನ ಮಗ ತಾಳಂದೇ ಇರ್ಬೇಕು ಇದು ಕೆಲಸ.
ಏ, ನೀನೇ ತಾಳ ಮತ್ತೇನ್ ತಾಳ?
ಮೊನ್ನೆ ಮೊನ್ನೆ ಬೆಂಗಳೂರಿನಿಂದ ಬಂದನ ತಂಬೂರಿ ಬಾರಿಸೇ ಬಿಟ್ಟನ ಒಂದೇ ಸಾರಿನೇ.
ಹಾ. ಹಾ. ಏಪ್ಪ, ಹೋತ್. ಎದಕ್ ಹಾನಿ ಮಾಡ್ಬೇಕ ಮರ? ಹಾಳಾಗೋತು, ನನ್ನ ಮಾನ ಮರ್ಯಾದೆ ಎಲ್ಲ ಹಾಳಾಗೋತು. ಅಲ್ಲ, ಆ ರಕ್ತದ ನಿಂತು ಏನೇನೋ ಹೊಯ್ಕೊಳಕತ್ತ, ನೀ ಹಂಗ ಕೇಳ್ಕೊಂಡ್ ಸುಮ್ನೆ ನಿಂತಿಲ್ಲ.
ಮಾಡ್ಸ್ಯಾರ ನೋಡ. ಲೇ ಅವೇಕಿ ನನ್ನ ಮಗನೇ, 3 ತಿಂಗಳಲ್ಲಿ 3 ದಿನ ಆಯ್ತು ಹೊಟ್ಟೆ ನೋಯಕತ್ತಿ. ಅದಕ್ಕಾಗಿ ನನ್ನ ಮಗಳಿಗೆ ದವಾಖಾನೆ ಕರ್ಕೊಂಡ್ ಹೊಂಟೀನಿ.
ಆ ಓಡು ಹೊಂಟಲ್ಲ,
ನಿಂತ ಹೊಯ್ಕೋರಿ ಇವ್ನ ಮುಂದ.
ಮತ್ತೇನ್ ಮಾಡ್ತೀರಿ? ಕದ್ದು ಬಸರಾದವ್ರು ಹಣೆ ಬರನೇ ಇಟ್ಟಿರ್ತಾವ ನೋಡ್ ಸಂಗಿ, ನೀ ಏನ್ ಯೋಚನೆ ಮಾಡಬೇಡ. ಅದಕ್ಕೆ ಯಾರ ಕಾರಣನ ನನಗೆ ಹೇಳ್ಬಿಡು, ಅವ್ರ ಬೆಲೆಗೆ ಹೋಗಿ ನಿನಗ್ ತಾಳಿ ಕಟ್ಸ್ತೀನಿ.
ಹಾ.
ಏನಂತಿ?
ಏಪ್ಪ, ಈಗ ಸದ್ಯಕ್ಕೆ ನಿನಗೊಂದು ಗತಿ ಕಾಣಿಸ್ಲಿಲ್ಲ ಅಂದ್ರ ಹಂಗ ನನ್ ಡೆಲಿವರಿನೂ ಮಾಡಿಸ್ಬಿಡ್ತಾನವ.
ಓಟ್ ಮಾಡ್ತಾನೆ, ಹಂಗ ಮಾಡಕ್ಕೆ ಕುಂತಾನೆ. ಲೇ ತಾಳ ತಂಬ್ರಿ,
ಏ, ಅವೇನ ಬಂದಿಲ್ಲ. ಏ, ನಮ್ಮ ಅಪ್ಪಗೆ ಇವತ್ತೇನ್ ನಿಶಾ ಗಿಶಾ ಆಗ.
ನನ್ನ ಮಗನ ಜೊತೆ ಏನ್ ಮಾಡಕತ್ತೀರ?
ಏನೋ ಒಂದು ಮಾಡ್ಬೇಕಲ್ಲ ಮತ್ತೆ ಕೆಲ್ಸ.
ಅದೇ ಏನ್ ಮಾಡಕತ್ತೀರ ಅಂತ ಒಂದು ಗೊತ್ತಾಗಲ್ಲ ನನಗೆ.
ಈಗ ನೀ ಹೋಗಿ ಸೈತಿನ ಅಂತ ಒಂದು ಹಗ್ಗ ತರ್ತಾರ, ತೊಗೊಂಡ್ ಬಾ ಹೋಗಿ. ನೀನು ಅಡಿಯೋ ಹೊಟ್ಟಿ ಹಂಗೆಲ್ಲ ಮಾತಾಡಬಾರ್ದು ನೋಡು.
ಏ ಮಾವ, ಅಲ್ಲ, ನಾ ಈಗ ಏನ್ ಮಾತಾಡಿನಂತ ನೀನ್ ಈ ರೀತಿ ನನಗೆ ಹೇಳಕತ್ತಿ?
ಅಲ್ಲ, 9 ತಿಂಗಳ ಆದರೂ ಪರವಾಗಿಲ್ಲ, ನಾನು ಅಡದೇ ತೀರ್ತೀನಿ ಅಂತ ಏನ್ ಹೇಳಿದ್ ನೋಡಿ ಈಗ.
ಹಾ.
ಅದಕ್ಕ ನಿಮ್ಮಪ್ಪ ಹಾಳ್ಬಾವ್ಯಾಗ ಬಿದ್ದು ಸಾಯಕೊಂಟನ, ಬಾ ಕರ್ಕೊಂಡು ಬರ.
ಯವ್ವ ಮಗಳೇ,
ಹೇಳಪ್ಪ.
ಯವ್ವ ಮಗಳೇ, ಹಿಡ್ಕ ಬಾ ಇಲ್ಲಿ.
ಹೇಳ.
ಇವ್ನಿಗೊಂದು ಗತಿ ಕಾಣಿಸಿ ಬಿಡಮ್ಮ.
ಹಾ.
ಮಾವ, ದಯಮಾಡಿ ಹೇಳ್ತೀನಿ, ನೀನು ಸೈಬೇಡ. ಅದಕ್ಕೆ ಯಾರ ಕಾರಣ ನನಗೆ ಹೇಳಿಬಿಡು, ಇಲ್ಲ ನಾನೇ ಹೋಗಿ ಆಪರೇಷನ್ ಮಾಡಿಸ್ಕೊಂಬಂದು ಕ್ಲೀನ್ ಮಾಡಿಸ್ಬಿಡ್ತೀನಿ. ಏನಂತಪ್ಪ?
ಇದೆಲ್ಲ ಮಾಡೋ ನಮ್ಮ ಅಪ್ಪ ಇದ್ದೇನೆ ಹೇಳಕ?
ಇದ್ರೆ ಹೇಳ್ಬೇಕಲ್ಲ ಮತ್ತೆ ನಾನು.
ಹಾ, ಹೇಳಕ್ಕೆ ನಾನು.
ಯವ್ವ ಮಗಳೇ, ಬಿಟ್ರವ ಹಿಂಗೆ ಇಲ್ಲೇ ಡೆಲಿವರಿ ಮಾಡ್ತಾನೆ
ಹಾ. ಅದನ್ನ ಹೇಳಕತ್ತೀನಿ ಅವನಿಗೊಂದ್ ಗತಿ ಕಾಣ್ಸಪ್ಪ.
ಅದಕ್ಕೆ ಏನೋ ಗತಿ ಕಾಣಿಸಮ್ಮ.
ಹಿಡ್ಕೊ ಅವನಿಗೆ, ಹಗ್ಗ ಕಟ್ಟ ಅವನಿಗೆ.
ಹಾ, ಹಗ್ಗ ಕಟ್ಟಿ ಬಿಡ ನೀನು.
ಹಾ.
ಕೇಳೋ ಜಾಣ ಶಿವ ಧ್ಯಾನ ಮಾಡ, ಕೇಳೋ ಜಾಣ.
ಕೇಳು ಜಾನ ಶಿವ ಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ. ಕಾಶಿ ಯಾತ್ರೆಯ ಚೆನ್ನಾಗಿ ಮಾಡು, ಕಾಶಿ ಯಾತ್ರೆಯ ಚೆನ್ನಾಗಿ ಮಾಡು, ಮಾತಿ ಮಾತಾಗ ಮಾತಲು ಮಾಡು, ಅನ್ನ ಮಾಡುವ ನೀನು ಮಾಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ.
ಕಾಣದ ದೇವರಿಗ್ಯಾಕ ಕೈ ಮುಗಿತಿ?
ಕೊಟ್ಟ ಹುಡುಗರಿಗೆ ಕೈ ಮುಗಿದ ಹೇಳ್ತೀನಿ, ಕಣ್ಣು ಮುಂದ ಬನ್ನಿ ಬರಬ್ಯಾಡ್ರಿ. ಬಾಳ ಚಂದನ ಜೀವನ ಮಾಡದಿನ ಅಳಗಾಲ ಹಿಡಿಬ್ಯಾಡ್ರಿ. ಬಾಳ ಚಂದನ ಜೀವನ ಮಾಡದಿನ ಅಳಗಾಲ ಹಿಡಿಬ್ಯಾಡ್ರಿ. ಎಲ್ಲ ಮರೆತನ ಮರೆತಂಗ ಇರತನ, ಎಲ್ಲ ಮರೆತನ ಮರೆತಂಗ ಇರತನ.
ಏನಪ್ಪಾ ದಾರ್ಯಾಗ ನಿಂತ ಏನೋ ಮಾಡ್ಲಕತ್ತಿರಲ್ಲ ಮೂವರು? ಏನೋ ಒಂದು ನಾಯಿಂದ, ಒಂದು ಹೆಣ್ಣು ನಾಯಿಂದ ಮೂರು ಗಂಡ ನಾಯಿ ಎತ್ತಿದ್ವು ಅಂತ, ಆ ತರ ಮೂವರು ಏನೋ ನಡೆಸಿರಲ್ಲ ಇಲ್ಲಿ.
ಹಾ.
ಏ.
ಮಾವ, ಏ ಮಾವ, ಸಮಯ ಸರಿಯಾಗಿ ಬಂದಿ ನೋಡು. ಅಲ್ಲ, ಇವ ಅದಾನಲ್ಲ ಮೂದೇವಿ, ಇಲ್ಲಿ ನಡು ರಸ್ತೆದಾಗ ನಿಂತ್ಕೊಂಡು ನನ್ನ ಮಾನ ಮರ್ಯಾದೆ ಎಲ್ಲ ತೆಗಿಯಕತ್ತಾನಮ್ಮ.
ತಂಗಿ ಬೈ, ಇನ್ನು ಜೋರಾಗಿ ಬೈ ಆ ನನ್ನ ಮಗನಿಗೆ.
ಹಾ.
ನೋಡ ನೋಡ, ನಿನ್ನಂತ ಇಂಥ ಸುಂದರಿಯನ್ನು ಕರ್ಕೊಂಡು ಹೋಗಿ ಏನೇನೋ ಮಾಡಿ ಎಡವಟ್ಟು ಮಾಡಿ ಕುಂತನ ಮಗ. ನಿನ್ನ ಮನಸ್ಸಿನಾಗ ಎಷ್ಟಾದ ಅಷ್ಟೆಲ್ಲ ಬೇಯಿ, ನಾಚಿಕೆ ಬರಲ್ಲ ಮಗನಿಗೆ.
ಅಲ್ಲವ ತಾಳ ತಂಬರಿ, ಯಾಕೆ ಹೆಂಗ್ ಮಾಡಕತ್ತೀರಿ ನೀವು ನಡ್ಬರ ಕಾರ್ದಾಗ ನಿಂತ?
ನೋಡಪ್ಪ ಮಾವ, ದಯಮಾಡಿ ಹೇಳ್ತೀನಿ, ನೀನು ಸಾಯ್ಬೇಡ. ಆ ಚಪ್ಪಲ್ ತಗೋನಿ. ನಿನ್ನ ಮಗಳನ್ನ ಈ ರೀತಿ ಮಾಡ್ಯಾನಂತಂದ ಮ್ಯಾಲ ನೀನ್ ಅವನಿಗೆ ಸಾಕಷ್ಟು ಚಪ್ಪಲ್ ತಗೊಂಡು ಹೊಡಿ ನೀನು, ಪರವಾಗಿಲ್ಲ. ಚಂದನ್ ಹುಡುಗರು ನೋಡಿದೆ ಅಂದ್ರೆ ನನ್ನ ಮಗ ಇವ ಓದನ ಮಾಡಿ ನನ್ನ ಬೆಂಗಳೂರಾಗ ಒಂದ್ ಬಿಟ್ಟನ, ಇಲ್ಲಿ ಯಾರ್ಗಳದಾಗ ಒಂದ್ ಬಿಟ್ಟನ, ಕೆಲಸನೇ ಮಾಡಿಕತ್ತೊಂಟ ಅವನು. ಹೇಳು.
ಏಪ್ಪ, ನನಗೀಗ ಪಕ್ಕ ಗೊತ್ತಾಯ್ತು ನೋಡು.
ಹಾ,
ಅಲ್ಲ, ನೀ ಅರ್ಧದಾಗರ ಇದ್ದಿಲ್ಲ, ಏನ್ ಹೇಳಕತ್ತೀನ?
ಯಾಕೆವ
ನಿನಗಂತೂ ಪಕ್ಕ ಹುಚ್ಚಿಡ್ದೈತಿ.
ಹುಚ್ಚಿಗೆ ಗ್ಯಾರಂಟಿ ಹಿಡದೇವ ಅವನಿಗೆ.
ಹಾ ಹಾ, ನೋಡು, ಈಗ ಕರೆಕ್ಟ್ ಕೇಳತ್ತದ ನಿಂಗ? ಬ್ಲೂಟೂತ್ ತಂದಿಯಲ್ಲ, ಕೇಳತ್ತ?
ಏನಾನ ಮಾತಾಡಿದ್ರೆ ಹಿಡ್ತಾನ.
ಹಾ, ನಿಂತು ಹೋಯ್ಕೊಂಡ್ರೆ ಎಷ್ಟೊತ್ತು.
ಹಾ ಮಾವ, ನಿನ್ನ ಮಗಳಿಗೆ ಹಿಡ್ತಾನ, ನಾ ಏನು ಬೈದಿನ ಏನು?
ಏನ್ ಬೇಡಿಲ್ಲಪ್ಪ ನಮ್ಮ ಮಗಳಿಗೆ, ಏನ್ ಅಂದಿಲ್ಲ.
ತಂಗಿ, ಏನ ಹೊಟ್ಟೆ ನೋವು ಅಂತ ತಂದೆಲ್ಲ,
ಹಾ.
ನಡಿ ಮಾತಾಡ.
ಸ್ವಲ್ಪ ನಿಂದ್ರ, ಸ್ವಲ್ಪ ಮೈಕ್ ಕೆಟ್ಟದ ಕಡೆ ನೋಡ್ಲಕತ್ತೀವಿ, ಮುಂದೆ ಹೊಂಟಿರಲ್ಲಿ ನೀವು, ನಾವು ಹಿಂದಕ್ಕೇರಮ್ ಏನು
ಟೈಮ್ ಭಾಳ ಆಗ್ತದ, ಮುಂದಲ ತ್ರಾಸ ಆಗ್ತದಂತ
ನೀನು ಒಯ್ದು ಕೇಸಿ ಅವ್ ಮೊದಲ ಕಿವಿಯನ ಇಯರ್ಫೋನ್ ತೆಗೆದು ಕೇಸಿ ಅವ್ನ ಕಿವಿಯಾಗ ಇಡ್ರಿ. ಅವ್ನಿಗೆ ಕಿವಿ ಕೇಳ, ಯಾಕಂತಂದ್ರ ಮೊನ್ನೆ ಹೊಸ ಮನೆ ಬಸವರಾಜ್ ಮುತ್ತೆ ತಿರ್ಕಂದ್ನಲ್ಲ, ಅವನು ಮುಂದೆ ಎಣದ ಮುಂದೆ ಹಚ್ಚ ಪಟಾಕಿ ಇವ್ನ ಕಿವಿಯಾಗಿಟ್ಟು ಹೊಡೆದಾರ, ಅದ್ರ ಸಲಕ ಈ ತರ ಮಾಡ್ಲಕತ್ತನ ಮಗ ಅವನು.
ಮಾಡ್ರಪ್ಪ. ಅದೇ ಬೇಕ ನಮ್ಗ, ಇದನ್ನ ಬೇಕಲ್ಲ. ಒಂದ್ ಆಡ ಹೋಗಿರಿ ಸಣ್ಣ ಸುಮ್ಮ
ಏ ಮಾವ, ಏ ಮಾವ, ಇಷ್ಟೊತ್ತು ಹೊಟ್ಟೆ ಬೇನಿ ಅಂತ ಹೊಯ್ಕೊಳಕತ್ತೀವಿ, ನೀನ್ ಬೇರೆ ಬೇರೆನೆ ಹಂಚ್ಕೊಂಡ್ ಕುಂತಿಯಲ್ಲ.
ಮಾತಾಡ್ತಾರ. ಮಾವ ಮಾವ ಹೂವನ ಮಾವ,
ಹಾ, ನಾನು ಹೋಗ್ತೀನಿ ಹೇಳ, ಅವ ಅರ್ಧಾಗಿಲ್ಲ.
ಮೊನ್ನೆ ನಮ್ಮೂರ್ ರೈತ ಸತ್ತಿದ್ನಾ, ಅಲ್ಲಿಗೆ ಹೋಗಿದ್ದೀನಪ್ಪ ನಾನು. ರೈತ ಸತ್ತನೆಂಬ ಚಿಂತೆಗೆ ಸಾಕಾಗಷ್ಟು ಸರಾಯಿ ಕುಡ್ದಿದ್ನ ನೋಡು. ಯಾವನ ಒಬ್ಬ ಬಂದು ಆ ಎಣದಲ್ಲಿ ಇರ್ತಕ್ಕಂಥ ಪಟಾಕಿ ನಾನು ಕಿವಿಯಲ್ಲೇ ಹೊಡಿಬೇಕ ನಾವು. ಆ ಪಟಾಕಿ ಶಬ್ದಕ್ಕೂ ನಾನು ಕುಡ್ದಿದ್ದೆಲ್ಲ ನಶೆ ಒಯ್ತಿ, ಕಿವಿ ಕೇಳಾರ್ದಂಗಾಗಿದ್ವು ಅಂತ. ಆದ್ರ ನಾ ಏನನ್ನ ಅಂದೆ ನೆನೆಗ್ ನಿಮಗ?
ಏನ್ ಅಂದಿಲ್ಲಪ್ಪ ತಾಳ, ಏನ್ ಅಂದಿಲ್ಲ ನೀನು.
ಸಂಗಿ, ಏನ ಹೊಟ್ಟಿನ ಒಂದೇ ಅಲ್ಲ, ನಡಿ ಬಾ.
ಹಾ. ಎಲ್ಲಿಗೆ?
ಹಾಸ್ಪಿಟಲ್ ಕರ್ಕೊಂಡು ಹೋಗ್ತೀನಿ, ಸರಿ ಮಾಡ್ಸ್ಕೊಂಬರ್ತೀನಿ ನಾನು.
ಬ್ಯಾಡಪ್ಪ ಮಗನೇ ತಾಳ, ನನ್ನ ಮಗಳ ನಿನ್ ಜೊತೆ ಕಳ್ಸದೇ ಕಳ್ಸಲ್ಲ ನಾನು. ಬ್ಯಾಡ ಬ್ಯಾಡ. ನಡವ ಮಗಳ ಹೋಗೋಣ. ಇವ ಹಿಂಗೆ ಮಾತಾಡ್ಕೊಂತ ಕೊಡ್ತಾನ, ನಾವು ಮನೆಗೆ ಹೋಗೋಣ, ಗುಳಿಗೆ ತಗೊಂಡ್ಬರ್ತಾನೆ.
ಏಪ್ಪ ನೋಡು, ಇನ್ನು ಮುಂದ ಏಳೇ ಜನ್ಮಕ್ಕೂ ನಾ ಹೊಟ್ಟೆ ನೋವಂತ ಹೇಳಂಗಿಲ್ಲ ಯಪ್ಪ.
ಏ
ಈಗ ನಾ ದವಾಖಾನೆಗೂ ಬರಂಗಿಲ್ಲ, ಮೊದಲು ಹೋಗಿ ನಾ ಮನೆ ಸೇರ್ಕೊಂತೀನಿ ನೋಡು.
ಏ ಸಂಗಿ ಸಂಗಿ, ನಿಂದ್ರ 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 ನಿಂದ್ರ, ಯಾಕ ವಿಡಿಯೋ ಹೊಂಟಲ್ಲ, ಸ್ವಲ್ಪ ನಿಂದ್ರ, ನಾ ಹೇಳ್ತೀನಿ ಸ್ವಲ್ಪ.
ಮಾಡಬೇಡ, ಇನ್ನ ಅದಾವು.
ಹಾ ಹೇಳ.
ಯಾ ಮಾವ, ಒಂದ್ ಮಾತಾಡ್ತೀನಿ ಕೇಳ. ಅವ್ ಮೆಡಿಕಲ್ ತನ ಗೋಲಿ ತಗೊಂಬಂದ್ ಕೇಸಿ ನಿನ್ನ ಮಗಳಿಗೆ ಕೊಟ್ಟೆ ಅಂದ್ರೆ ಅದು ವಾಸಿ ಆಗಲ್ಲ. ಯಾಕಂತಂದ್ರ ಪ್ಯಾಟ್ಯಾಗ ನಮ್ಮ ಮಾವನ ಬೇಲಿ ವಿದ್ಯೆ ಕಲ್ತು ಬಂದಿ ನಾನು, ನಾಟಕ ವಿದ್ಯೆ.
ಅಲ್ಲ, ನೀವು ಮೂರ್ ನಿನ್ನ ನಿದ್ದೆ ಮಾಡಿರಲ್ಲ,
ನೋಡ, ಬೆಲ್ಲಿ ಒಂದು ಬೇರೆ ಅದ, ಒಳಗ ಒಳಗ ಬೇರೆ ಅದ, ಮೀಟ್ ಉದ್ದ ಅದ.
ಮಾಡಿಲ್ಲ ನಿದ್ದೆ.
ಬ್ಯಾಡಪ್ಪ ನಿನ್ನ ಬೇರೆ
ಏ ಅಲ್ಲಪ್ಪ, ತಂಬೂರಿ ಮಾವನ್ ಬೇರೆ ತೆಗಿ ಕೈ ತೆಗಿ, ಬೇರೆ ನೋಡ್ತಾನ ನಮ್ಮಪ್ಪ. ಅಲ್ಲ, ಮಾವನ ಬೇರೆ ಬಾ ಚಲೋ ಐತಿ, ಇದನ್ನ ಇಸ್ಕೊಂಡ್ ಬಿಡ್ಲಿ.
ಇಲ್ಲ ನಿಮ್ಮ
ಏ ಬ್ಯಾಡ ಯವ್ವ, ಅವನ್ ಬೇರೆ ಸಾವಾಸೇ ಬ್ಯಾಡ.
ಯಾಕ ಚಲೋ ಇಲ್ಲ ಏನ?
ಏ ಸೋಲ, ಎಲ್ಲೆಲ್ಲಿಟ್ಟಾನೋ ಎಲ್ಲೆಲ್ಲಿ ತಿಕ್ಕ್ಯಾನೋ, ಅವನ್ ಬೇರೆ ಸಾವಾಸೇ ಬ್ಯಾಡ.
ಎಲ್ಲೆಲ್ಲಿ ಇಟ್ಟಿ ಅಮ್ಮಾರ ಬೇರೆ?
ನಾನು ಎಲ್ಲಿ ಇಟ್ಟಿಲ್ಲ, ಅದು ನಿನ್ ಸಲಕಾಗಿ ಸ್ಪೆಷಲ್ ಬೇರೆ ಅದ ಅದು.
ಎಲ್ಲಿ ಇಟ್ಟಿಲ್ಲ ಅಂತವ? ಹಾ,
ಇನ್ನವರೆಗೆ ಎಲ್ಲಿ ಆ ಬೇರೆ ಯಾರಿಗೂ ಇದು ಮಾಡಿಲ್ಲ, ಅದು ಮುತ್ತುನಾಗಿಲ್ಲ ಏನಾಗಿಲ್ಲ.
ಯೂಸ್ ಮಾಡಿಲ್ಲ. ಹಾ,
ನೀ ಹ್ಞೂ ಅಂದೆ ಅಂತಂತಂದ್ರೆ ನಿನಗ ಕುಟ್ಟಿ ಕುಲಸು ಕುಟ್ಟಿ ಕೇಸಿ ಕುಡಿಸ್ತೀನಿ, ತೆಗಿಲೇನು ಮತ್ತೆ?
ಏ ಬೇಡ ಬೇಡ, ಈಗ ಇಷ್ಟು ಮಂದಿಯಾಗ ನೀ ಹೊರಗೆ ತಗೊಂಡ್ ತೋರಿಸ್ಬೇಡ, ಯಾಕಂದ್ರ ಅದನ್ನ ನಾ ಒಬ್ಬಕ್ಕನೇ ನೋಡಾಕಿ. ಅಲ್ಲ, ಈಗ ನೀ ಹೊರಗೆ ತಗದೆ ಅಂದ್ರ ಇಷ್ಟು ಮಂದಿ ಕುಂತಾರಲ್ಲ, ಇವ್ರ ಕಣ್ಣು ಅದ್ರ ಮೇಲೆ ಬಿದ್ದು ಕರ್ರಗಿ ಸಣ್ಣ ಆದಿತ್ತು. ಈಗೇನು ಹೊರಗೆ ತೆಗ್ಯಾಕ್ ಹೋಗ್ಬೇಡ.
ಸರಿ ಸರಿ.
ಹಾ.
ಏನ ಬೆಳಸಿದಿ ಈಗ ಕಟ್ಟ ಮಸ್ತ, ನೋಡಿಯಾದೆ ಸುಸ್ತ, ವಯಸ್ಸದೇನೋ ಬ್ಯಾಟ.
ಮಾವ ಕೇಳ ಮನ್ನಿಯ ದಿವಸ ನಿಂತಿದ್ದೆ ನಾನು ಕ್ರಾಸ, ಹಾಕಿದಳು ಕಣ್ಣಿಗೆ ಗ್ಲಾಸ, ಶರಣಾಳು ನನ್ನ ಮನಸ. ಮಾವ ಕೇಳ ಮನ್ನಿಯ ದಿವಸ ಕುಂತಿದ್ದೆ ನಾನು ಕ್ರಾಸ, ಹಾಕಿದಳು ಕಣ್ಣಿಗೆ ಗ್ಲಾಸ, ಶರಣಾಳು ನನ್ನ ಮನಸ. ನಿನ್ನ ಮಗಳ ಹತ್ತಿರ ಹೋಗಿ ಮುತ್ತಿನ ಮಾತೊಂದ ಕಿವಿಯಾಗ ಹೇಳಿ, ನಿನ್ನ ಮಗಳ ಹತ್ತಿರ ಹೋಗಿ ಮುತ್ತಿನ ಮಾತೊಂದ ಕಿವಿಯಾಗ ಹೇಳಿ. ನಿನ್ನ ಮಾವ ನಿನ್ನ ಸ್ವಾದರ ಮಾವ ಅಲ್ಲ ಹೊರಗಿನವ, ನಿನ್ನ ಸ್ವಾದರ ಮಾವ ಅಲ್ಲ ಹೊರಗಿನವ, ನಿನ್ನ ಹಿತಕ ಮುತ್ತಾಗಿರವ ಕೆಲವನನ್ಯಾವ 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 ಕೆಲವನನ್ಯಾವ. ಅಂಗೈಯಾಗ ಬೆನ್ನಿ ಐತಿ ಹುಡುಕ ಬ್ಯಾಡ ನಿನ್ನ ಮಾವ, ನಾನಿನ್ನ ಅಳಿಯ ಸ್ವಂತ, ನನಗಾಲ ಇರು ನೀ ಚಂದ. ಅಂಗೈಯಾಗ ಬೆನ್ನಿ ಐತಿ ಹುಡುಕ ಬ್ಯಾಡ ನಿನ್ನ ಮಾವ, ನಾನಿನ್ನ ಅಳಿಯ ಸ್ವಂತ, ನನಗಾಲ ಇರು ನೀ ಚಂದ. ನಿನ್ನ ಮಗಳಿಗೆ ಕರೆದನ ನನ್ನ ಹುಡುಗ ಎಲ್ಲಿ ಸಿಗತಾನ, ನಿನ್ನ ಮಗಳ ಸವರನ ನನ್ನ ಹುಡುಗ ಎಲ್ಲಿ ಸಿಗತಾನ. ಮಾವ ಮದುವೆ ಮಾಡಿಕೊಂಡ್ರ ನನ್ನ ಸುಮ್ಮನಿರ, ಮದುವೆ ಮಾಡಿಕೊಂಡ್ರ ನನ್ನ ಸುಮ್ಮನಿರ, ಹುಡಿಯ ಬಂದಾರ ಮದುವೆಯಾಗವ ಮನಗ ಮಾಡವ. ಲಾಲ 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 ಲಾಲ.